ನಾವೆಲ್ಲ ತಿಳ್ಕೊಬೇಕು, ರಾಜಕಾರಣ ಬಿಡಿ, ಅದು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ಎಲೆಕ್ಷನ್ಗಳು ಅದಲ್ಲಣ್ಣ. ಬಟ್ ಅಂಬೇಡ್ಕರ್ ಬದುಕಿದ್ದಂಥ ಸಂದರ್ಭದಲ್ಲಿ ಯಾರ್ಯಾರು ಯಾವ ಥರ ನಡ್ಕೊಂಡ್ರು ಅವ್ರ ಹತ್ರ, ಯಾರ್ಯಾರು ಅವ್ರ ಕಿರುಕುಳ ಕೊಟ್ಟರು, ಹಿಂದೂ ಕೋಡ್ ಬಿಲ್ ತರ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಎಷ್ಟು ಅವಮಾನ ಮಾಡಿದ್ರು, ಅವ್ರು ಯಾಕೆ ರೈಸ್ ರಿಸೈನ್ ಕೊಟ್ಟು ಹೋದ್ರು. ನಾನು ಬಿಟ್ಟರೆ ಮಧ್ಯಾಹ್ನದವರೆಗೂ ಮಾತಾಡ್ತೀನಿ ನಾನು. ಅವ್ರ ಎಲೆಕ್ಷನ್ ನಿಲ್ಲಿಸಿದಾಗ ಸೋಲ್ಸಿದ್ ಯಾರು? ಯಾರು ಎಲೆಕ್ಷನ್ಗೆ ಅವ್ರನ್ನ ಸೋಲ್ಸಿದ್ರು? ಕಾರಜೋಳ್ಕರ್ ಅಂತ ಹೇಳಿ. ಅವ್ರಿಗೆ ಪದ್ಮಭೂಷಣ ಪ್ರಶಸ್ತಿ ಕೊಟ್ಟಿದ್ದ್ಯಾರು? ಅಂಬೇಡ್ಕರ್ನ ಸೋಲ್ಸೋದಕ್ಕೆ ಎರಡೆರಡು ಬಾರಿ ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿದ್ದರು ಅಂಬೇಡ್ಕರ್ ವಿರುದ್ಧವಾಗಿ ಪ್ರಚಾರಕ್ಕೆ ಹೋಗಿರ್ತಕ್ಕಂಥವ್ರು ಯಾರು? ಅಂಬೇಡ್ಕರ್ ಸತ್ತಂತ ಜಾಗ, ಬದುಕದಂತ ಜಾಗ, ಬೆಳೆದಂತ ಜಾಗ, ಓದ್ದಂತ ಜಾಗ, ಅವರ ಸಮಾಧಿನ ಡೆವಲಪ್ಮೆಂಟ್ ಮಾಡಿದ್ದು ಯಾರು? ಅಂಬೇಡ್ಕರ್ ರಿಸರ್ಚ್ ಸೆಂಟರ್ ಅಂತ ಮಾಡಿದ್ದು ಯಾರು? ಇದೆಲ್ಲ ನಾವೆಲ್ಲ ಯುವಕರು, ನಾವು ತಿಳ್ಕೊಬೇಕು. ಹಿಂದೆ ಏನ್ ಹೇಳ್ತಾರೆ ಕರ್ಕೊಂಡೋಗಿ ಜೈ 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 ಅಂತ ಊರಲ್ಲಿ ಬಂದಲ್ಲ ರಸ್ತೆ ಹತ್ರ ಕುತ್ಕೊಂಡು ಯಾರೋ ಕರೆದು ಹೇಯ್ ಯಜಮಾನ್ ಪ ಹೇಳ್ ಕಳ್ಸವ್ರೆ, ಇಂಥವ್ದಕ್ಕೆ ಓಟ್ ಹಾಕ್ಬಿಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲ. ಆ ಥರ ಓಟ್ ಹಾಕಕ್ ಹೋಗ್ಬೇಡ್ರಿ. ನಾನ್ ಸರಿ ಇಲ್ಲ ನನಗೂ ಓಟ್ ಹಾಕ್ಕೊಡುದು ನೀವು. ರಾಜಕಾರಣಿಗಳು ಫಸ್ಟೇ ಸರಿ ಇಲ್ಲ, ಮಹಾಭ್ರಷ್ಟರು. ಏನ್ ಹೇಳಿ, ಚುನಾವಣೆಗೆ ಬಂದಾಗ ನೂರು ರೂಪಾಯಿ ನೋಡ್ಸಿರ್ತಾರೆ ಆಸ್ತಿ, ಒಂದ್ ಟರ್ಮ್ ಆದ ತಕ್ಷಣ ಅದು ಗಗನಕ್ಕೆ ಹೋಗ್ಬಿಟ್ಟಿರ್ತದೆ, ಇನ್ನೊಂದು ಟರ್ಮ್ ಆಗಷ್ಟೊತ್ತಿಗೆ ಅದು ಇನ್ನೂ ಆಕಾಶಕ್ಕೆ ಹೋಗ್ಬಿಟ್ಟಿರ್ತದೆ. ಎಲ್ಲಿಂದ ಬಂತದು? ಇದನ್ನೆಲ್ಲ ನೋಡಿದಾಗ ಆ ದುಡ್ಡು ಯಾರ್ದು? ನಮ್ಮ ಕಾಲೋನಿಗಳು ಕಾಲೋನಿಗಳಾಗೆ ಇದಾವೆ, ನಮ್ಮ ರಸ್ತೆಗಳು ಸರಿಯಾಗಿ ಡೆವಲಪ್ಮೆಂಟ್ ಆಗಿಲ್ಲ. S C P T S P ಹಣ ಹನ್ನೊಂದು ಸಾವಿರ ಚಿಲ್ಲರೆ ಕೋಟಿ, ಈ ವರ್ಷದ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಎಲ್ಲೋಯ್ತು? ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಹಣನ ಗುಳುಂ ಮಾಡಿ ಬೇರೆ ಇದಕ್ಕೆ ಹಾಕಿ ಹಂಗೆ ತಳಿಸ್ಬಿಟ್ಟು ದಾರಿ ಬದಲಾಯಿಸ್ಬಿಟ್ಟು ಅಂಬೇಡ್ಕರ್ ಐಕ್ಯತಾ ಸಮಾವೇಶ ಅಂತೇಳಿ ಹದಿನೈದು ಇಪ್ಪತ್ತು ಕೋಟಿ ಖರ್ಚು ಮಾಡಿಬಿಟ್ಟು ನಮಗ್ ಬಿಸ್ಕೆಟ್ಗಳು ಹಾಕ್ಬಿಟ್ಟು ನಮ್ಮನ್ನ ಮೆಚ್ಚಂತ ಕೆಲಸಗಳನ್ನ ಸರ್ಕಾರಗಳು ಹಿಂದೆಯಿಂದನೂ ಮಾಡ್ಕೊಂಬಂದಿದ್ದಾವೆ. ಇವತ್ತು ನಮ್ಮ ಡೆವಲಪ್ಮೆಂಟ್ ಅಂತ ಇಟ್ಟಿರ್ತಕ್ಕಂಥ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಹಣ, ಆ ದುಡ್ಡು ನಮಗ್ ಕೊಟ್ಟಿದ್ರೆ ನಮ್ಮ ಕಾಲೋನಿಗಳು ಎಷ್ಟು ಡೆವಲಪ್ಮೆಂಟ್ ಆಗೋದು? ಇಪ್ಪತ್ತು ಕೋಟಿ ಖರ್ಚು ಮಾಡ್ಬಿಟ್ಟು ಒಂದು ದೊಡ್ಡದಾಗ ಒಂದು ಪ್ರೋಗ್ರಾಮ್ ಮಾಡಿ ಬಸ್ಗಳು ಕಳಿಸ್ಬಿಟ್ಟು ಜನಗಳು ಕರ್ಕೊಂಡು ಹೋಗ್ಬಿಟ್ರೆ ಅದೇನು ಉದ್ಧಾರ ಮಾಡ್ದಂಗ ನಮ್ಮನ್ನ? ಅದಕ್ಕೋಸ್ಕರ ನಾನು ನಿಮ್ಗೆಲ್ಲ ಹೇಳೋದಷ್ಟೇ, ನೀವೆಲ್ಲ ನಮ್ಮ ದೇಶದ ಫ್ಯೂಚರ್ಸ್ ಪಿಲ್ಲರ್ಸ್.
ನಾನು ಪೇಪರ್ ಹಾಸ್ಕೊಂಡು ಬಂದು ತಿನ್ಕೊಂಡು ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಉಪವಾಸಗಳು, ಲಾಠಿ ಚಾರ್ಜು, ಇನ್ನೊಂದು ಮತ್ತೊಂದು, ನೆತ್ತಿಗೊಂದು ಸೂರು, ಏನು ಪಾದಯಾತ್ರೆ, ಇವೆಲ್ಲ ಮಾಡ್ಕೊಂಡ್ ಬಂದಿದ್ದೀನಿ. ನತ್ತಿಗೊಂದು ಸೂರು ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲಿ ಸುಮಾರು ಒಂದು ಎರಡು ಮೂರು ಸಾವಿರ ಸೈಟ್ಗಳು ಕೊಟ್ಟಿರ್ಬೋದು ನಾವು ಬಡವ್ರಿಗೆ, ಎಲ್ಲಾ ಜಾತಿ ಬಡವ್ರಿಗೆ. ಆದ್ರೆ ಎಲ್ಲೂ ಹಂಗೆ ಬೆರಳು ನೋಡ್ಸ್ಕೊಂಡಿಲ್ಲ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಯಾರಾದ್ರೂ ಒಳ್ಳೆ ಹೆಸರು ತಗೊಂಡ್ರೆ ಇಡೀ ಕರ್ನಾಟಕದಲ್ಲಿ ಒಳ್ಳೆ ಹೆಸರು ತಗೊಂತಾರೆ ಅವರು. ನಮ್ಮ ಜಿಲ್ಲೆಯಲ್ಲಿ ಎಂತೆಂಥ ಮೇಧಾವಿಗಳು. ಅಂಬೇಡ್ಕರ್ ಅವರು ಕೆ ಜಿ ಎಫ್ ಬಂದೋಗಿದ್ರು. ಆ ಜಾಗನ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ಕರ್ನಾಟಕದಲ್ಲಿ ಐದು ಕಡೆ ಬಂದೋಗಿದ್ರು. ಹಿಂದೆ ಬಸವರಾಜ ಬೊಮ್ಮಾಯಿ ಇದ್ದಾಗ ಅದನ್ನ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ಹಣ ಬಿಡುಗಡೆ ಮಾಡಿದ್ರು. ಈಗ ಅದನ್ನ ವಾಪಸ್ ತಗೊಂಡಿದ್ದಾರೆ. ನಾನು ಹೇಳೋದಿಷ್ಟೇ, ರಾಜಕಾರಣ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಅಂಬೇಡ್ಕರ್ ವಿಷಯದಲ್ಲಿ ಯಾರಾದರೂ ಅಪಮಾನಗಳನ್ನು ಮಾಡಿದ್ರೆ, ಯಾರಾದರೂ ಅಂಬೇಡ್ಕರ್ ವಿರುದ್ಧವಾಗಿ ನಡ್ಕೊಂಡ್ರೆ, ಯಾರಾದರೂ ಜನಾಂಗದ ವಿರುದ್ಧವಾಗಿ ಏನಾದರೂ ನಡ್ಕೊಂಡ್ರೆ, ನಾವು ಆ ನ್ಯಾಯ ಕೇಳೋ ನಿಟ್ಟಿನಲ್ಲಿ ಯಾರಿಗೂ ಭಯಪಡಬೇಕಾಗಿಲ್ಲ. ನಾವು ಯಾವತ್ತವರೆಗೂ ನಾನೇ ತಪ್ಪು ಮಾಡಿರ್ಲಿ, ನೀವೇ ತಪ್ಪು ಮಾಡಿರ್ಲಿ, ನಾವು ಎದುರಿಸಿ ಅವ್ರನ್ನ ನಿಲ್ಲಿಸಿ ಕೇಳಿಲ್ಲ ಅಂದ್ರೆ, ನಾನು ಮಾತಾಡೋದಕ್ಕೆ ಚಪ್ಪಾಳೆ ಹೊಡೆದ್ಬಿಟ್ಟು ಕಳಿಸ್ಬಿಟ್ರೆ, ಓ ನಾನು ಮಾತಾಡಿದ್ದೆಲ್ಲ ಸರಿ ಅನ್ನೋ ಅನ್ನೋ ಲೆಕ್ಕಾಚಾರದಲ್ಲಿ, ನಿಮ್ಗೆ ಏನಾದ್ರು ಡೌಟ್ ಇದ್ರೆ ನೀವು ಹೇಳಿದ್ದು ಹಿಂಗಿದೆ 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 ಅನ್ನೋ ಲೆಕ್ಕಾಚಾರದಲ್ಲಿ. ಅನಂತ್ ಕುಮಾರ್ ಹೆಗಡೆ ಅವರು ಸಂವಿಧಾನ ಬದಲಾಯಿಸ್ತೀನಿ ಅಂತ ಹೇಳಿದ್ರು ಅಲ್ವಾ? ಅಲ್ವಾ? ಅನಂತ್ ಕುಮಾರ್ ಹೆಗಡೆ ಸಂವಿಧಾನ ಬದಲಾಯಿಸ್ತೀನಿ ಅಂತ ಹೇಳಿದ್ದಾದ್ಮೇಲೆ ಅವ್ರ ಕೈನಲ್ಲೇ ಪಾರ್ಲಿಮೆಂಟ್ ಅಲ್ಲಿ ತಪ್ಪಾಯ್ತು ಅಂತ ಹೇಳ್ಬಿಟ್ಟು ಹೇಳಿ ಕೇಳಿಸಿದ್ರು. ಮಂತ್ರಿಯಿಂದ ತೆಗೆದಾಕಿದ್ರು ಅವ್ರನ್ನ. ಸಂವಿಧಾನನ ಹೆಚ್ಚು ಬಾರಿ ತಿದ್ದುಪಡಿ ಮಾಡಿರೋಂಥದ್ದು ಯಾರು? ಹೆಚ್ಚು ಬಾರಿ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು ಕೆ ಸಿ ರೆಡ್ಡಿ ಅವರು ಅಂಬೆ ಸಂವಿಧಾನ ಬದಲಾಯಿಸಿ ಬಿಡ್ತೀನಿ ಅಂತ ಹೇಳಿದ್ರು. ತೆಲಂಗಾಣದಲ್ಲಿ ಅವ್ರನ್ನೇ ಬದಲಾಯಿಸ್ಬಿಟ್ಟಿರ್ತೀನಿ, ಚಂದ್ರಶೇಖರ್ನ, ಕೆ ಸಿ ಆರ್ನ. ಹಂಗಂತ ನಾವೇನಿದ್ದೀರಿ, ನಮ್ಮನ್ನ ವೋಟ್ ಬ್ಯಾಂಕ್ ಅಂತ ಮಾತ್ರ ನೋಡ್ತಾರೆ ಕೆಲವರು. ಚುನಾವಣೆ ಬಂದಾಗ ಯಾರಿದ್ದಾರೆ, ಏನಿದ್ದಾರೆ, ಲೀಡರ್ಗಳು ಯಾರು, ಏನು, ಬಸ್ ಕಳಿಸ್ತೀನಿ ಒಂದು ಇಪ್ಪತ್ತೈದು ಜನ ಕರ್ಕೊಂಬತ್ತೀಯಾ ಅಂತ. ಈ ಲೆಕ್ಕಾಚಾರಕ್ಕೆ ದಯವಿಟ್ಟು.